ಗೋವಿಂದ ಗುರುವಿನ ಬಾದ ನನ್ನನ್ನು ನುಂಗಿತ್ತ ತಂಗಿ.
ಬಗ್ಗೆ ಮಾತಾಡಿದ್ರು, ಅವ್ರ ಹಾಡು ಬಗ್ಗೆ ಮಾತಾಡಿದ್ರು, ಅಪ್ಪು ಸರ್ಗೋಸ್ಕರ ಹಾಡು ಹಾಡಿದ್ರು, ಕಡೆಯಲ್ಲಿ ನಮ್ಮೆಲ್ಲರನ್ನ ಕುಣಿಸಿದ್ರು. Thank you Naveen. ಹಾಗೇನೆ ನಿಮ್ಮ ಲೋ ನವೀನ ಚಿತ್ರಕ್ಕೆ ನಮ್ಮೆಲ್ಲರ ಕಡೆಯಿಂದ ಆಲ್ the very best. ಶುಭವಾಗ್ಲಿ. ಆ ಪವರ್ ಸ್ಟಾರ್ ಪವರ್ಫುಲ್ ಆಶೀರ್ವಾದ ನಿಮ್ ಜೊತೆ ಇರಲಿ.
Thank you, thank you so much, thank you.
ಚಳಿಯಾಗಿ ಮನೆಗೆ ಹೋಗ್ಬೇಕಂತ ಅನ್ಸ್ತಾ ಇಲ್ಲ. ಗಾಯಕರಾದಂಥ ಸಚಿನ್, ಪೃಥ್ವಿ ಭಟ್ ಎಲ್ಲರೂ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಯಾಕಂದ್ರೆ ಕರುನಾಡ ಸಂಭ್ರಮದಲ್ಲಿ ಈಗ ಕನ್ನಡ ಹಾಡನ್ನ ನಾವೆಲ್ಲರೂ ಜೊತೆಯಾಗಿ ಹಾಡ್ತೀವಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಹಾಡು. ಎಲ್ಲರೂ ಹಾಡ್ತೀರಾ ಒಟ್ಟಿಗೆ? ಸೂಪರ್. ಎದ್ ನಿಂತ್ಕೊಳ್ಳಿ ಹಂಗಂದ್ರೆ. ಇದೇ ಲಾಸ್ಟ್ ಸಾಂಗ್, ಎದ್ ನಿಂತ್ಕೊಳ್ಳಿ ಎಲ್ಲರೂ. ಅದು ಜೋಶ್ ಅಂದ್ರೆ. GKGS ಇವರ ವತಿಯಿಂದ ನಡೆಸ್ತಾ ಇರುವಂತಹ ಕರುನಾಡ ಸಂಭ್ರಮ 2025ರಲ್ಲಿ ಈಗ ಕನ್ನಡದ ಹಾಡು ಮೊಳಗುವಂತಹ ಸಮಯ. ಇಷ್ಟೊತ್ತು ನಿರೂಪಣೆ ಮಾಡಿದಂತಹ ನಿರೂಪಕಿ ಅನುಶ್ರೀ ಅವರಿಗೆ ಈಗ ಸನ್ಮಾನ.
ನಾಡಿನ ಪ್ರಖ್ಯಾತ ನಿರೂಪಕಿ ಪುಷ್ಪಾ ಶಿವಲಿಂಗೇಗೌಡರಿಂದ ಸನ್ಮಾನ ಆಡ್ಲಿಕ್ಕಾಗಿಲ್ಲ, ನಮ್ಮ ವೇದಿಕೆಯಲ್ಲೇ ಮಾಡೋಣ ಅಂಥೇಳಿ ಈ ಒಂದು ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸ್ತಾ ಇದ್ದಾರೆ ಅನುಶ್ರೀ ಅವರಿಗೆ.
ನಟರಾಜ್ ಸರ್, ಯಾವುದೇ ಪ್ರೋಗ್ರಾಮ್ ಆಗಲಿ ಮೇಡಮ್ ಹೋಸ್ಟ್ ಮಾಡ್ತಾರೆ ಅಂದ್ರೆ ಆ ಕಳೆನೇ ಬೇರೆ ಇರುತ್ತೆ.
ಹೌದು.
ಏನಂತೀರಾ ನೀವು?